ನದಾಫ್ ಪಿಂಜಾರ ಬಾಂಧವರಲ್ಲಿ ಈ ಹಿಂದೆ ನಾವು ವಕ್ಫ್ ಮಸೂದೆ 2024ರ ಜಂಟಿ ಸಂಸದೀಯ ಸಮಿತಿಗೆ ಈ ಒಳಗಾಗಿ ನಾವು ಮನವಿ ಸಲ್ಲಿಸಲಾಗಿ, ಇಂದು ಅವರ ಆಹ್ವಾನದ ಮೇರೆಗೆ ಸಭೆಯಲ್ಲಿ ಭಾಗವಹಿಸಿ ನಮ್ಮ ಸಮಾಜದ ಪರವಾಗಿ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘದ ದೃಷ್ಟಿಕೋನದಿಂದ ಮಧ್ಯಸ್ಥಗಾರರಾಗಿ ಮಂಡಿಸಿದ್ದೇವೆ ಮತ್ತು ಸಮಸ್ಯೆಗಳನ್ನು ಚರ್ಚಿಸಿದ್ದೇವೆ. ದಿನಾಂಕ 1-10-2024ರಂದು ತಾಜ್ ಹೋಟೆಲ್, ಎಂಜಿ ರಸ್ತೆ, ಬೆಂಗಳೂರಿನಲ್ಲಿ ನಮ್ಮ ಮನವಿಯನ್ನ ಸಲ್ಲಿಸಲಾಯಿತು. ಇಂದಿನ ಈ ಸಭೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಜನಾಬ್ ಹಾಜಿ ಜಿಡಿ ನದಾಫ್ ನಮ್ಮ ಬೇಡಿಕೆಗಳ ಅಭಿಪ್ರಾಯ ಮಂಡಿಸಿದರು. ರಾಜ್ಯಾಧ್ಯಕ್ಷರಾದ ಎಚ್ ಜಲೀಲಾ ಸಾಬ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಸಲೀಂ ನಾಗತಿ, ಬೆಂಗಳೂರು ವಿಭಾಗೀಯ ಉಪಾಧ್ಯಕ್ಷ ಎಂಡಿ ಮುನಾಫ್, ಬೆಂಗಳೂರು ಜಿಲ್ಲಾಧ್ಯಕ್ಷ ಎಚ್ಎನ್ ರಫೀಕ್ ಅಹಮದ್ ಉಪಸ್ಥಿತರಿದ್ದರು. ಈ ಸಭೆಯಲ್ಲಿ ಕೇಂದ್ರದ ಜೆಪಿಸಿ ಸಮಿತಿ ಗೌರವಾಧ್ಯಕ್ಷರಾದ ಶ್ರೀ ಜಗದಾಂಬಿಕೆ ಪಾಲ್ ನೇತೃತ್ವ ವಹಿಸಿದ್ದರು. ಜನಾಬ್ ಸೈಯದ್ ನಾಸೀರ್ ಹುಸೇನ್, ಸಂಸದ ಆರ್ಎಸ್, ಸಂಸದ ಶ್ರೀ ತೇಜಸ್ವಿ ಸೂರ್ಯ, ಸಂಸದ ಜುನಾಬ್ ಅಸಾದುದ್ದೀನ್ ಓವೈಸಿ ಮತ್ತು ಇತರ ಸಂಸದರು ಸಮಿತಿಯಲ್ಲಿ ಉಪಸ್ಥಿತರಿದ್ದರು. ಯಶಸ್ವಿಯಾಗಿ ನಮ್ಮ ಬೇಡಿಕೆಗಳನ್ನು ಮಂಡಿಸಲಾಯಿತು. ರಿಯಾಜ್ ಸಲೀಂ ನಾಗತಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕೆಆರ್ಎನ್ಪಿಎಸ್, ಚಿತ್ರದುರ್ಗ.